Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಈ ಕೋಲ್ಡ್ ವೆದರ್ಗೆ ಯಾವ ರೆಸಿಪಿಗಿಂತ ಈ ಬಸ್ಸಾರು, ಮೆಣಸಿನ ಸಾರು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ, ಅಪ್ಪ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡು ಅದ್ರ ಜೊತೆ ಪಲ್ಯ, ಬಸ್ಸಾರು ತಿಂತಾಯಿದ್ರೆ ಮಾತ್ರ ಸಕ್ಕತ್ತಾಗಿರುತ್ತೆ. ಅದರದ್ದು ರೆಸಿಪಿನ ಮಾಡ್ತಾ ಮಾಡ್ತಾ ಸುಮಾರು ಜನ ಕಮೆಂಟ್ ಮಾಡೋದು, ಈ ಕೋಲ್ಡ್ ವೆದರಲ್ಲಿ ಹೇಗೆ ಕೆಲಸ ಮಾಡ್ಕೊಳ್ಳೋದು ಹೇಳ್ಕೊಡಿ ನಮಗೆ ಅಂತ. ಎಲ್ಲರಿಗೂ ಕಷ್ಟ, ನಮ್ಮ ಲೇಡೀಸಿಗೆ ಇನ್ನೂ ಕಷ್ಟ ಆ್ಯಕ್ಚುಲಿ. ಈ ಮೊದಲೇ ಚಳಿ ಆಯಿತಾ, ಹತ್ತು ಗಂಟೆ ಹತ್ತುವರೆವರೆಗೂ ಬಿಟ್ಟರೂ ಬೆಳಗ್ಗೆ ಹೊತ್ತು ಮಲ್ಕೋಬೇಕು ಅಂತ ಅನಿಸುತ್ತೆ, ಅಷ್ಟು ನಿದ್ದೆ, ಚಳಿ ಚಳಿ ಅನಿಸ್ತಾ ಇರುತ್ತೆ. ಒಂದು ಎರಡು ಮೂರು ರಗ್ಗನ್ನ ಹೊತ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ. ಫಸ್ಟು ಪ್ರಾಬ್ಲಮ್ಸ್ ಏನೇನು ಅಂತ ಹೇಳ್ಬಿಡ್ತೀನಿ ನೋಡಿ. ತಣ್ಣೀರಲ್ಲಿ ಪಾತ್ರೆ ತೊಳೆಯೋಕ್ಕಾಗಲ್ಲ, ಬಟ್ಟೆ ತೊಳೆಯೋಕ್ಕಾಗಲ್ಲ, ಬಟ್ಟೆ ಒಗಿಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ, ಬಟ್ಟೆ ಒಣಗಲ್ಲ, ಮನೆ ಎಲ್ಲ ಬಟ್ಟೆ ಬಟ್ಟೆ ಇರುತ್ತೆ ಅನಿಸುತ್ತೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಟೈಮ್ ಸರಿಯಾಗಿ ಬಟ್ಟೆ ಒಣಗಲ್ಲ ಅಂದರೆ ಆಬ್ವಿಯಸ್ಲಿ ಕೆಲಸಗಳಾಗೋದು ತ ಕಷ್ಟನೇ ಅದೆಲ್ಲ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ, ಅಡುಗೆ ಮಾಡೋಕ್ಕೆ ಮೂಡಿರಲ್ಲ. ಆಮೇಲೆ ಜೊತೆಗೆ ಬೋನಸ್ ಆಗಿ ಈ ಸೀಸನಲ್ಲೇ ಸ್ವಲ್ಪ ಕಾಯಿಲೆಗಳು ಜಾಸ್ತಿ, ಕೋಲ್ಡು, ಕಾಫು, ಮೈಕೈ ನೋವು, ಲೇಸಿನೆಸ್ಸು. ಡೈಲಿ ಬೇಸಿಸಲ್ಲಿ ಒಂದು ಹೊತ್ತನ ಸ್ವಲ್ಪನಾನ ಲೇಸಿನೆಸ್ಸು ನಾವು ಫೀಲ್ ಮಾಡೇ ಮಾಡಿರ್ತೀವಿ. ಮಧ್ಯರಾತ್ರಿ ಎಚ್ಚರ ಆಗ್ಬಿಡುತ್ತೆ, ಚಳಿಗೆ ಸರಿಯಾಗಿ ನಿದ್ದೆ ಬರಲ್ಲ, ಹಶ್ವಂತೂ ಮೊದಲೇ ಆಗಲ್ಲ. ಯಾಕೆ ಅಂದರೆ ಬಾಡಿಯಲ್ಲಿ ಸ್ವಲ್ಪ ಹೀಟಿನ ಅಂಶ ಇದ್ದರೆ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗಿ ಹಸಿವಾಗುತ್ತೆ. ನನಗಂತೂ ಈಗ ಬರೀ ಒಂದು ಹೊತ್ತು ದಿನಕ್ಕೆ ಒಂದು ಹೊತ್ತು ತಿಂದರೆ ಇನ್ನೂ ಎರಡು ಹೊತ್ತು ಹಶ್ವೇ ಆಗಲ್ಲ. ಬೆಳಗ್ಗೆ ಹೊತ್ತು ತಿನ್ನೋದೇ ಇಲ್ಲ ಬಿಡಿ, ಏನೋ ಒಂದು ಗಂಜಿ ಗಿಂಜಿ ಕುಡ್ಕೊಂಡಿರ್ತೀವಿ, ಇಲ್ಲಾಂದರೆ ಗ್ರೀನ್ ಟೀ ಕುಡ್ಕೊಂಡು ಹಶ್ವೇ ಆಗ್ತಿಲ್ಲ ಲಿಟ್ರಲಿ ಆಯಿತಾ. ಸುಮಾರು ಜನಕ್ಕೆ ಹಾಗೆ ಆಗುತ್ತೆ, ಅದೇನೋ ಪ್ರಾಬ್ಲಮ್ ಅಂತ ಅಲ್ಲ. ಯಾಕೆಂದರೆ ಬಾಡೀಲಿ ಸ್ವಲ್ಪನ ಹೀಟ್ ಇದ್ದರೆ ಮೆಟಬಾಲಿಸಮ್ ಆಗಿ ಡೈಜೆಷನ್ ಆಗುತ್ತೆ, ಹಸಿವಾಗುತ್ತೆ. ಈಗ ಹೊರಗಡೆನೂ ಚಳಿ ಚಳಿ ಹದಿನಾರು ಡಿಗ್ರಿ ಇರುತ್ತೆ, ಹದಿನೆಂಟು ಡಿಗ್ರಿ ಇರುತ್ತೆ. ಈ ಚಳಿಯಲ್ಲಿ ಒಂಥರ ಏನು ತಿನ್ನಬೇಕು ಅಂತಲೂ ಅನಿಸಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮೂರೊತ್ತು ಅಡುಗೆ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ನನ್ನ tips ಏನೇನು, ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅದರ ಜೊತೆಗೆ ಬಸ್ಸಾರನ್ನ ಯಾವ ರೀತಿ ಮಾಡೋದು ಅಂತ ಡೀಟೇಲಾಗಿ ತೋರಿಸಿದ್ದೀನಿ, ನೀವು ಟ್ರೈ ಮಾಡಿ. ನನ್ನ ಸಜೆಷನ್ ಏನು ಅಂದರೆ, ಜಾಸ್ತಿ ಅರಿಶಿನ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಧನಿಯಾ ಇದಿಷ್ಟನ್ನು ತುಂಬ ಜಾಸ್ತಿ ಯೂಸ್ ಮಾಡಬೇಕು ಅಂತ ನಾನು ಎಷ್ಟೊಂದು ಕಡೆ ಓದಿದ್ದೀನಿ. ನಿಮಗೆ ಸ್ವಲ್ಪನ ಇದು ಆಬ್ವಿಯಸ್ಲಿ ಅಡುಗೆಲಿ ಯೂಸ್ ಮಾಡ್ತಾನೆ ಇರ್ತೀವಿ. ಇದರದ್ದು ಕಷಾಯ ಮಾಡ್ಕೊಂಡು ಕುಡಿತಾ ಇರೋದು, ರಸಮ್ ಮಾಡ್ಕೊಳ್ಳೋದು. ಈಗ ಬಸ್ಸಾರು ಅಂದರೆ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಅದನ್ನೆಲ್ಲ ಹಾಕಿ ಹಾಕ್ತೀವಿ. ಇದೂ ಬೆಸ್ಟಪ್ಪ, ನಮ್ಮ ಹೆಲ್ತ್ ವೈಸು ಬೆಸ್ಟು. ಮತ್ತು ಬಾಡಿನ ಬೆಚ್ಚಗಿಡೋಕ್ಕೆ ಕೆಲವು ಫುಡ್ ಐಟಮ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದರೆ ಆಯಿತು. ನಾವೇನೋ ತುಂಬ ಕಷ್ಟಪಡಬೇಕು ಅಂತ ಏನಿಲ್ಲ. ಜೊತೆಗೆ ಕೆಲವು ಐಟಮ್ಸ್ನ ಕಷಾಯ ಮಾಡ್ಕೊಂಡು ಕುಡಿಯೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರೆ ಹೇಗೋ ಮ್ಯಾನೇಜ್ ಮಾಡ್ಕೋಬೋದು. ಸೊ ಫಸ್ಟ್ ಟಿಪ್ಪು, ನಾನು ಈ ಕೋಲ್ಡ್ ವೆದರಲ್ಲಿ ಕೆಲಸಗಳನ್ನ ಏನು ಚೆನ್ನಾಗಿ ಹೇಗೆ ಚೆನ್ನಾಗಿ ಮಾಡ್ಕೋಬೋದು ಅಂತ ಹೇಳ್ತೀನಿ. ನಿದ್ದೆ ಚೆನ್ನಾಗಿ ಮಾಡಿ. ಹೆಂಗೆ ನಿದ್ದೆ ಚೆನ್ನಾಗಿ ಮಾಡೋದು ಅಂದರೆ, ನನ್ನ ಬೆಸ್ಟ್ ಟಿಪ್ಪು, ನೀವು ನಂಬಲ್ಲ ಆಯಿತಾ, ಆ್ಯಕ್ಚುಲಿ ಸ್ನಾನ ಮಾಡೋದು ಕಷ್ಟ, ಬಟ್ ಮನೇಲಿ ಗ್ಯಾಸ್ ಗೀಝರ್ ಇದೆ ಅಂದರೆ ದಯವಿಟ್ಟು ರಾತ್ರಿ ಹೊತ್ತೂ ಸ್ನಾನ ಮಾಡಿ ಆಯಿತಾ. ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಒಂದು ಒಂಬತ್ತು ಗಂಟೆ ಹಂಗೆ ಸ್ನಾನ ಮಾಡಿದ್ರೆ ಬಿಸಿ ಬಿಸಿ ಸುಮ್ಮನೆ ಬೆಳಗ್ಗೆ ಹೊತ್ತು ಹೆಂಗಿದ್ರು ನೀಟಾಗಿ ಸ್ನಾನ ಮಾಡಿರ್ತಾರೆ, ರಾತ್ರಿ ಒಂದು ಎರಡು ಮೂರು ಚೊಂಬು ಹಾಕ್ಕೊಂಡು ಬೆಚ್ಚಗಿರೋ ರಗ್ನ ಹೊತ್ಕೊಂಡು ಮಲ್ಕೊಂಬಿಟ್ರೆ ಒಳ್ಳೆ ನಿದ್ದೆ, ಮೈಕೈ ನೋವೆಲ್ಲ ಏನೂ ಇರಲ್ಲ ಆ್ಯಕ್ಚುಲಿ ರಾತ್ರಿ ಹೊತ್ತು ಸ್ನಾನ ಮಾಡಿದ್ರೆ. ನೋಡಿ, ನಿಮಗೆ ತುಂಬ ಕೋಲ್ಡ್ ಆಗುತ್ತೆ, ನಿಮಗೆ ಸೆಟ್ ಆಗಲ್ಲ ಅಂದರೆ ಬೇಡ, ನನ್ನ ಒಂದು ಸಜೆಷನ್ ಅಷ್ಟೇ. ರಾತ್ರಿ ಹೊತ್ತು ಸ್ನಾನ ಮಾಡ್ಕೊಂಡು ಮಲ್ಕೊಂಡ್ರೆ ಮಾತ್ರ ಒಳ್ಳೆ ನಿದ್ದೆ ಬರುತ್ತೆ. ಈವನ್ ಚಿಕ್ಕವಳ್ಗೂ ಅಷ್ಟೇ, ಸ್ವಲ್ಪ ಬಿಸಿ ಬಿಸಿ ಸ್ನಾನ ಮಾಡಿಸಿ ಮಲ್ಕೊ ಮಲಗಿಸ್ಬಿಡ್ತೀನಿ, ಒಳ್ಳೆ ನಿದ್ದೆ ಮಾಡ್ತಾಳೆ. ಆಮೇಲೆ ಒಂದು ಎರಡು ರಗ್ಗು ಹೊಚ್ಕೊಂಡು ಮಲ್ಕೊಂಬಿಟ್ರೆ ನಿದ್ದೆ ಚೆನ್ನಾಗಾಗಿದೆ ಅಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದು ಈಸಿ. ಚಳಿ ಇದ್ದರೂ ಪರವಾಗಿಲ್ಲ, ನೀವು ನಂಬಲ್ಲ, ಒಂದು six seven hours sound sleep ಅಂತ ಹೇಳ್ತೀವಿ. ಅಂದರೆ ಒಳ್ಳೆ ನಿದ್ದೆ ಮಾಡಿಬಿಟ್ರೆ ಅಂದರೆ ಬೆಳಗ್ಗೆ ಎದ್ದೇಳಬೇಕು, ಎದ್ದೇಳೋದು ಕಷ್ಟ, ಚಳಿ ಇದೆಲ್ಲ ರೀಸನ್ಸ್ ಬರೋಲ್ಲ ಆ್ಯಕ್ಚುಲಿ. ನಾವು ಯಾವಾಗ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಮಲ್ಗೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ, ತುಂಬ ಕಷ್ಟ. ಹತ್ತುವರೆಗೆ ಮಲ್ಕೊಂಡ್ರೂ ಕಷ್ಟ. ಹತ್ತು ಗಂಟೆ ಒಳಗಡೆ ನಾವು ಬೆಡ್ ಸೇರಿಬಿಟ್ರೆ ಚೆನ್ನಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಆರಾಮಾಗಿ ಎದ್ದೇಳೋದು, ಒಂದು ಐದು ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಎದ್ದೇಳ್ಬೋದು. ಅದೊಂದು ರೀಸನ್ಗೆ. ಹುಷಾರಿಲ್ಲ ಅಂದರೆ ಬಿಟ್ಬಿಡಿ, ನಾನು ಹೋದ ವಾರ ಅದೇ ಅನುಭವಿಸಿದ್ದೀನಿ. ಮಾತ್ರೆ ನುಂಗಿದ್ರೆ ಇಪ್ಪತ್ನಾಲ್ಕು ಗಂಟೇಲಿ ಇಲ್ಲಾಂದರೂ ಹದಿನಾರು ಗಂಟೆ ಟೈಮ್ ಮಲ್ಕೋಬೋದು. ನನ್ನ ಸೆಲ್ಫ್ ಅನುಭವ ಅದು. ಎಂಥ ನಿದ್ದೆ ಗೊತ್ತಾ? ಕೋಲ್ಡಿಂದು ಟ್ಯಾಬ್ಲೆಟ್ ಒಂದು ಕೊಟ್ಟಿದ್ದರು, ಆ್ಯಂಟಿಬಯೋಟಿಕ್ಕು, ಜ್ವರದ್ದು ಮಾತ್ರೆ ಒಂದು ಕೊಟ್ಟಿದ್ದರು. ಏ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮತ್ತೆ ನಿದ್ದೆ ಮಾಡೋದು. ಅಡುಗೆ ಮಾಡಬೇಕಾದ್ರೂ ನಿದ್ದೆ ನಿದ್ದೆ, ಅದೆಷ್ಟು ನಿದ್ದೆ ಅಂದರೆ ನೋಡಿ, ಅದು ಟ್ಯಾಬ್ಲೆಟ್ಸು ಸೈಡ್ ಎಫೆಕ್ಟ್ಸು. ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಮಾಡಬೇಕು, ಅಡುಗೆ ಮಾಡ್ತಿರೋದು, ನಿದ್ದೆ ಮಾಡ್ತಾಯಿರಬೇಕು. ಒಂದಿನ ನಾನು ರಜಾನೇ ತೊಗೊಂಬಿಟ್ಟಿದ್ದೀನಿ, ಫುಲ್ ನನ್ನ ಕೈಲಿ ಆಗ್ತಾನೇ ಇರಲ್ಲ. ಮಾತಾಡಿದ್ರೆ ಕೆಮ್ಮು ಬರ್ತಾಯಿತ್ತು. ಇನ್ನು ನಮ್ಮ ಪ್ರೊಫೆಷನ್ ಹೇಳ್ಬೇಕಾ, ಅಲ್ಲಿ ಹೋದರೆ ಮಾತಾಡಲೇಬೇಕು, ಕೂತ್ಕೊಂಡು ಯಾರೂ ಸಂಬಳ ಕೊಡಲ್ಲ, ಅದನ್ನು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬಾರ್ದು. ಸೊ ಅಲ್ಲಿ ಹೋದರೆ ಮಾತಾಡಲೇಬೇಕು ಅಂತ, ಗಂಟ್ಲಿಗೆ ರೆಸ್ಟ್ ಬೇಕು ಅಂತ ರಜಾ ತೊಗೊಂಡಿದ್ದೀನಿ. ನೀವು ನಂಬಲ್ಲ, ಎಂಟು ಅವರು ನಿದ್ದೆ ಮಾಡಿದ್ದೀನಿ. ನೀ ಅದು ಎಷ್ಟು ಕೂತಿದ್ದ ಜಾಗದಲ್ಲೇ ನಿದ್ದೆ ಬರ್ತಿತ್ತು, ಹಂಗಾಯ್ತು. ಸೊ ಫಸ್ಟ್ ಮೇನ್ ರೀಸನ್, ನಿಮಗೆ ಕಷ್ಟ ಆಗ್ತಿರೋದು ಅಂದರೆ ನಿದ್ದೆ ಸರಿಗಾಗಲ್ಲ, ಅದನ್ನು ಚೆನ್ನಾಗಿ ಮಾಡಿ. ಸಿಕ್ಸ್ ಸೆವೆನ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ. ಸೆಕೆಂಡು, ನೀವು ಕೋಲ್ಡ್ ಆಗಿದ್ದರೆ ಮಾತ್ರ ಬಿಸಿನೀರು ಕುಡಿಬೇಕು ಅನ್ನೋ ಕಾನ್ಸೆಪ್ಟನ್ನ ತೆಗ್ದುಬಿಡಿ. ಯಾವಾಗ್ಲೂ ಅಷ್ಟೇ, ನೀವು ಎಸ್ಪೆಷಲಿ ಮನೇಲಿರೋ ಲೇಡೀಸ್, ನೀವು ಬೇರೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋತೀರ ಆಯಿತಾ, ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಂಡು ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಳ್ಳಿ. ಯಾವಾಗಲೂ ಬಿಸಿನೀರೇ ಕುಡೀರಿ. ಒಂದು ಸ್ವಲ್ಪ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ, ನೀವು ಆ್ಯಕ್ಟಿವ್ ಆಗಿರ್ತೀರ. ಆ ಚಳಿನಪ್ಪ ಅಷ್ಟು ಈಸಿ ಅಲ್ಲ. ಈಗ ಎದ್ದಿದ ತಕ್ಷಣ ನಾನು ಐದು ಗಂಟೆಗೆ ಯಾವ ಸೋಲಾರ್ ಇದ್ದರೂ ಕೂಡ ಬಿಸಿನೀರು ಬರಲ್ಲ. ನಮ್ಮ ಮನೇಲೂ ಬೆಳಗ್ಗೆ ಐದು ಗಂಟೆಗೆ ತಣ್ಣೀರು ಬರ್ತಾ ಇರುತ್ತೆ. ಅದನ್ನು ಮುಟ್ಟಬೇಕು ಅಂದರೆ ಎಷ್ಟು ಕಷ್ಟ ಗೊತ್ತಾ? ಪಾತ್ರೆ ತೊಳಿಬೇಕು, ತರಕಾರಿ ತೊಳೆದು ಎಲ್ಲ ಕಟ್ ಮಾಡಬೇಕು, ತಣ್ಣಗಿರೋ ನೀರನ್ನು ಮುಟ್ಟು ಮಾಡಬೇಕು ಅಂದರೆ ನಡ ಲಿಟ್ರಲಿ ನಡುಗ್ತಾ ಇರ್ತೀನಿ ನಾನು. ಆಗ ಏನು ಮಾಡ್ತೀನಿ ಅಂದರೆ ಫಸ್ಟು ಬಿಸಿನೀರು ಕುಡಿದ್ಬಿಡ್ತೀನಿ. ಬಾಡಿ ಸ್ವಲ್ಪ ಬೆಚ್ಚಗಾಗುತ್ತಲ್ವ, ಸ್ವಲ್ಪ ಟಾಲರೆನ್ಸ್ ಲೆವೆಲ್ ಬರುತ್ತೆ, ಹೌದಪ್ಪ ಅಂತ. ಆಮೇಲೆ ನೀವು ಮನೇಲಿ ಬರೀ ಚಳಿ ಆದಾಗ ಮಾತ್ರ ಸ್ವೆಟ್ರ್ ಅಂತಲ್ಲ, ಬೆಳಗ್ಗೆ ಎದ್ದಿದ್ದು ಅಂದರೆ ರಾತ್ರಿ ಮಲ್ಕೊಳ್ಬೇಕಿಂದ್ರೂ ಸ್ವೆಟರು, ಜರ್ಕಿನ್ನು ಬೆಚ್ಚಗಿರೋದನ್ನು ಯೂಸ್ ಮಾಡಿ ಆಯಿತಾ. ಯೂಶ್ವಲಿ ಅವಾಯ್ಡ್ ಮಾಡ್ತಾರೆ, ಏನಕ್ಕೆ ಸ್ವೆಟ್ರೆಲ್ಲ ಹಾಕ್ಕೊಳ್ಳೋದು ಅದು ಇದು ಅಂತ, ಒಂಥರ ಅನೀಸಿ, ಕೆಲವು ಸತಿ ಸೆಕೆ ಆಗುತ್ತೆ, ಕೆಲವು ಸತಿ ಕಂಫರ್ಟಬಲ್ ಇರಲ್ಲ ಅಂತ ಸ್ವೆಟರು ಜರ್ಕಿನೆಲ್ಲ ಹಾಕ್ಕೊಳ್ಳೋದು ಕಡಿಮೆನೇ. ಬಟ್ ನಾನು ಹೇಳ್ತೀನಿ, ನೈಟಿಂದನೇ ಸ್ನಾನ ಗೀನ ಮಾಡಿದ್ರೆ ನೀಟಾಗಿ ರೆಡಿ ಆಗಿಬಿಟ್ಟು, ಅಂದರೆ ಮಲ್ಕೊಳ್ಳೋಕೆ ರೆಡಿಯಾಗಿ ಆ ಜರ್ಕಿನ್ನು ಅಥವಾ ಏನದು ಇದಿರುತ್ತಲ್ಲ, ಸ್ವೆಟ್ರ್ ಇರುತ್ತಲ್ಲ ಉಲಂದು, ಬೆಚ್ಚಗೆ ಹಾಕ್ಕೊಂಡು ಮಲ್ಕೊಂಬಿಡಿ. ಬೆಳಿಗ್ಗೆನೂ ಅಷ್ಟೇ ಸ್ವೆಟ್ರಲ್ಲೇ ಕೆಲಸ ಮಾಡಿ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದರೆ ನಿಮ್ಗೆ ಅಷ್ಟೊಂದು ಕಷ್ಟ ಆಗಲ್ಲ. ಇವೆಲ್ಲ ಚಿಕ್ಕ ಪುಟ್ಟ ವಿಷಯ, ಬಟ್ ತುಂಬ ಮ್ಯಾಟ್ರ್ ಆಗುತ್ತೆ ಆಯಿತಾ. ನೆಕ್ಸ್ಟು ಎದ್ದಿದ ತಕ್ಷಣವೇ ನಿಮ್ಮ ತುಂಬ ದೊಡ್ಡ ಕೆಲಸನ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ವೆದರೇ ಲೇಝಿ ವೆದರು ಆಯಿತಾ. ತುಂಬ ನೀವು ಎಷ್ಟೇ ಮೋಟಿವೇಟೆಡ್ ಮಾಡಿಕೊಂಡ್ರೂ ಕೂಡ ಬಾಡಿ ಸಹಕರಿಸ್ಬೇಕಲ್ವ. ಚಳಿಗೇ ಒಂಥರ ನಂಬಾದಂಗೆ ಆಗಿರುತ್ತೆ, ತಲೆ ಕರೆಕ್ಟಾಗಿ ಓಡ್ತಾ ಇರೋಲ್ಲ. ಒಂದು ಹತ್ತು ನಿಮಿಷ ಲೈಟಾಗಿ ಏನಾದ್ರು ಕೆಲಸ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಅಷ್ಟೇ ಒಂದು ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡು ಬಿಸಿನೀರು ಕುಡಿತಾ ಇರ್ತೀನಿ. ಐದು ಗಂಟೆಗೆ ಎದ್ರೂ ನಾನು ಕೆಲಸ ಸ್ಟಾರ್ಟ್ ಮಾಡೋದು ಐದು ಕಾಲ್ಗೆ ಹಂಗೇನೆ. ಫಸ್ಟು ಸ್ವಲ್ಪ ಸಮ್ಮರಲ್ಲಿದ್ದಾಗ ಐದು ನಾಲ್ಕೂವರೆಗೆಲ್ಲ ಎದ್ದಾಗ ಐದು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೆ. ಈಗ ಐದು ಗಂಟೆಗೆ ಎದ್ದರೂ ಕೂಡ ಐದು ಕಾಲು ಕಾಲಿಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋತೀನಿ ನಾನು, ಬ್ರಷ್ ಮಾಡಿ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬಿಸಿನೀರು ಕುಡಿದು ರಿಲ್ಯಾಕ್ಸಾಗೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ತರಕಾರಿ ಕಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಮಾಡಿ ಹೋಗ್ತಾ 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 ನಿಮಗೆ ಒಂಥರ ಆ ಎನರ್ಜಿಗೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಕಿಕ್ ಆಫ್ ಹೊಡೆಯುತ್ತೆ ನಿಮ್ಮ ಬಾಡಿ, ಇಲ್ಲ ಮಾಡ್ಕೋಬೇಕು ಕೆಲಸ ಪಟ ಪಟ ಅಂತ. ಆಮೇಲೆ ಸ್ವಲ್ಪ ಹೆವಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಯಿತಾ. ಸ್ಟಾರ್ಟಿಂಗೇ ನೀವು ಹೆವಿಯಾಗಿ ಏನಾದ್ರು ಮಾಡೋಕ್ಕೆ ಹೋಗ್ತೀರಾ ಅಂದರೆ ಸುಸ್ತಾದಂಗೆ ಆಗುತ್ತೆ, ಕೆಲಸ ಮಾಡಬೇಕು ಅಂತಲೇ ಅನಿಸಲ್ಲ. ನೆಕ್ಸ್ಟ್ ಎದ್ದಿದ ತಕ್ಷಣ ಕೋಲ್ಡ್ ವಾಟರ್ನ ಆದಷ್ಟು ಅವಾಯ್ಡ್ ಮಾಡಿ. ಏನಾದ್ರು ಶಾಪಿಂಗ್ ಇದ್ದರೆ ಅದನ್ನು ಮಾಡ್ಕೊಳ್ಳಿ, ಅಥವಾ ಎದ್ದಿದ ತಕ್ಷಣ ಪಾತ್ರೆ ತೊಳೆಯೋಕ್ಕಂತೂ ಹೋಗೋಕ್ಕೆ ಹೋಗಬೇಡಿ. ನನ್ನ ಸಜೆಷನ್ ಏನು ಅಂದರೆ ಆದಷ್ಟು ನೈಟಲ್ಲಿ ಪಾತ್ರೆ ತೊಳೆದು ಸ್ನಾನ ಮಾಡಿ ಮಲ್ಕೊಂಬಿಟ್ರೆ ಬೆಸ್ಟ್. ನಾನು ಅದನ್ನೇ ಮಾಡ್ತಾಯಿದ್ದೀನಿ ಈಗ. ಒಂಥರ ನನಗೆ ರಿಲ್ಯಾಕ್ಸ್ ಅಂತಲೇ ಅನಿಸುತ್ತೆ. ನೈಟೂ ಕೋಲ್ಡ್ ವಾಟರ್ನ ಮುಟ್ಟೋದು ಕಷ್ಟ, ಬೆಳಗ್ಗೆ ಹೊತ್ತೂ ಕಷ್ಟ. But comparatively night okay. Early morning ಇನ್ನೂ ಚಳಿಯಾಗಿರುತ್ತೆ. ರಾತ್ರಿಯೆಲ್ಲ ಕೋಲ್ಡ್ ವೆದರಲ್ಲಿ ಟ್ಯಾಂಕಲ್ಲಿರೋ ನೀರು ಇನ್ನೂ ತುಂಬ ಥಂಡಿಯಾಗಿರುತ್ತೆ. ಸೊ ಬೆಳಗ್ಗೆ ಹೊತ್ತು ಆದಷ್ಟು ತಣ್ಣಗಿರೋ ನೀರು ಅಂದರೆ ವಿತಿನ್ ಸಿಕ್ಸ್ ಆದಷ್ಟು ಅವಾಯ್ಡ್ ಮಾಡಿ. ಮಾಡಲೇಬೇಕಾಗತ್ತೆ, ಬಟ್ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ, ಆಯಿತಾ. ನೆಕ್ಸ್ಟ್ ಬಂದು ಏನೇ ಇದ್ದರೂ ಕೂಡ ಬಿಸಿ ಬಿಸಿಯಾಗಿ ನೀವೂ ಊಟ ಮಾಡಿ. ಒಂದು ಕಾಯಿಲೆಗಳು ತಪ್ಪುತ್ತೆ, ಇನ್ನೊಂದು ನಾನು ಹೇಳ್ದಂಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಬಿಸಿ ಬಿಸಿನೇ. ನನಗೇನು ಗೊತ್ತಾ, ಈಗ ಈ ನಡುವೆ ಅಂತೂ ಈ ಸಣ್ ಇವತ್ತಂತೂ ಇವತ್ತು ಸಂಡೇ ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು. ಸಂಡೇಸ್ ಬಂದುಬಿಟ್ರೆ ಅಂದರೆ ಎರಡೇ ಹೊತ್ತು ನಾವು ಬೆಳಗ್ಗೆ ತಿನ್ನೋದೇ ಒಂದು ಹನ್ನೊಂದು ಗಂಟೆ, ಯಾಕೆಂದರೆ ಹಸಿವೆ ಆಗ್ತಿರಲ್ಲ. ಒಂದು ಹತ್ತು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಆದರೂ ಅಷ್ಟೊಂದು ಬೆಳಕೆ ಬಂದಿರಲ್ಲ, ಬಿಸಿಲು ಬಂದಿರಲ್ಲ, ಹಸಿವಾಗ್ತಿರಲ್ಲ. ಬಿಸಿನೀರು, ಕಷಾಯ ಅದು ಇದು ಕುಡ್ಕೊಂಡಿರ್ತೀವಲ್ವ, ಏನೂ ಹಸಿವು ಅಂತ ಆಗಿರಲ್ಲ. ನೋಡ್ಕೊಳ್ಳಿ ನಿಮ್ಮ ಮನೆ ಕಂಡೀಷನ್ಸ್ ಹೆಂಗಿರುತ್ತೋ ಆ ಥರ ನೋಡಿಕೊಂಡು ಯೂಶ್ವಲಿ ಎರಡು ಮೀಲ್ ತೊಗೋಬೋದು ಆರಾಮಾಗಿ. ವಿಂಟರಲ್ಲಿ ಹಸಿವೇನಾಗಲ್ಲ ಅಲ್ವಾ, ಎರಡು ಮೀಲ್ ತೊಗೊಂಡ್ರೂ ಆಯಿತು. ಅಥವಾ ನೀವೇನಾದರೂ ಬಾಕ್ಸಿಗೆ ಕಟ್ಟಬೇಕು, ಆ ಥರ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಲೈಟಾಗಿ ಏನಾದ್ರು ಮಾಡಿಕೊಂಡ್ರೂ ಆಯಿತು, ಆಯಿತಾ. ತುಂಬ ಹೆವಿಯಾಗಿ ಮಾಡಬೇಕು, ಏಕೆಂದರೆ ನಾವು ಮನುಷ್ಯರು, ಈ ಕೋಲ್ಡ್ ವೆದರಲ್ಲಿ ನಿಂತ್ಕೊಂಡು ಮಾಡಬೇಕು ಅಂದರೆ ಕಷ್ಟ. ಒನ್ಸ್ ಇನ್ ಅ ವೈಲ್ ನಾನು ಮಾಡ್ತಾಯಿರ್ತೀನಿ, ನೀವು ನೋಡ್ಬೋದು ಮೊಟ್ಟೆ ಬೋಂಡ ಮಾಡ್ತಿದ್ದೆ, ಅದು ಇದು ಮಾಡ್ತಾಯಿರ್ತೀನಿ, ಇಲ್ಲ ಅಂತಲ್ಲ. ಬಟ್ ಆದಷ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡೋದು, ಅಥವಾ ಏನಾದರೂ ಶಾವಿಗೆ ಉಪ್ಪಿಟ್ಟು ಮಾಡೋದು, ಪಲಾವ್ ಮಾಡೋದು, ಬಿಸಿ ಬಿಸಿ ಇಡ್ಲಿ ಮಾಡ್ಕೊಳ್ಳೋದು, ಇಂಥದ್ದೇ ಜಾಸ್ತಿ. ನೈಟ್ ಟೈಮ್ ಇಡ್ಲಿ ಮಾಡೋದು ಇಂಥದ್ದು ಮಾಡ್ತಾಯಿರ್ತೀನಿ ನಾನು. ಸೊ ಆಗ ಲೈಟಾಗಿ ಆಗೋಗುತ್ತೆ. ಏನು ಒಂದು ಇಡ್ಲಿ ಚಟ್ನಿ ಮಾಡೋಕ್ಕೆ ಎಷ್ಟೊತ್ತು ಬೇಕಾಗುತ್ತೆ, ಕಾಲು ಗಂಟೆ ಸಾಕು. ಒಂದು ಕಡೆ ಇಡ್ಲಿಗಿಟ್ಟು ಇನ್ನೊಂದು ಕಡೆ ಚಟ್ನಿ ಮಾಡೋಕ್ಕೆ ಕಾಲು ಗಂಟೇಲಿ ಆಗೋಗುತ್ತೆ. ಸೊ ಆ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ ಆಮೇಲೆ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಹುಳಿ ಬರಲ್ಲ. ನೀವು ಆ ಥರ ಪ್ರಾಬ್ಲಮ್ ಇದ್ದಾಗ ನೋಡಿ, ಈಗ ನಾನು ಫಾರ್ ಎಕ್ಸಾಂಪಲ್ ಇವತ್ತು ನೆನೆಸ್ತೀನಿ ಅಂತ ತಿಳ್ಕೊಳ್ಳಿ, ಸಂಡೇ ಅಲ್ವಾ ಇವತ್ತು, ಇವತ್ತು ಮಧ್ಯಾಹ್ನ ನೆನೆಸಿ ಸಂಜೆ ರುಬ್ಬಿದ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹಂಡ್ರೆಡ್ ಪರ್ಸೆಂಟು ಡೌಟು, ಹುಳಿ ಬಂದಿರಲ್ಲ. ನಾನು ಎಲ್ಲನೂ ಟ್ರೈ ಮಾಡಿದೆ, ಮೇಲೆಲ್ಲ ಬಿಸಿನೀರಿಟ್ಟು ಕೆಳಗಡೆನೂ ಸ್ವಲ್ಪ ಸಾಂಬಾರೆಲ್ಲ ಬಿಸಿ ಸಾಂಬಾರೆಲ್ಲ ಇಟ್ಟು, ಏಕೆಂದರೆ ವೆದರು ಸಿಕ್ಸ್ಟೀನ್ ಫಿಫ್ಟೀನ್ ಡಿಗ್ರಿ ಇದೆ ಅಂದರೆ ಎಲ್ಲಿ ಹುಳಿ ಬರುತ್ತೆ, ಕಷ್ಟ ಆಗುತ್ತೆ ಅಲ್ವಾ. ಓವನಲ್ಲಿಟ್ಟರೆ ಬರುತ್ತೇನೋ, ಮನೇಲಿ ಓವನ್ ಇಲ್ಲ, ಅದನ್ನು ಟ್ರೈ ಮಾಡಿಲ್ಲ. ಸೊ ಆ ಥರ ಇದ್ದಾಗ ನಾನು ನಾಳೆ ರಾತ್ರಿಗೆ ಆರಾಮಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಅದನ್ನು ಫ್ರಿಜ್ಜಲ್ಲಿಟ್ಟು ಬೇಕಾದ್ರೆ ಟ್ಯೂಸ್ಡೇಗೆ, ಅಂದರೆ ಒಂದೂವರೆ ದಿನಕ್ಕೆ ಮೊದಲೇ ಪ್ಲ್ಯಾನ್ ಮಾಡಿ. ಯಾವಾಗಲೂ ಒಂದು ಎರಡು ಹೊತ್ತು ಮೊದಲು ಇಡ್ಲಿ ದೋಸೆಗೆ ಪ್ಲ್ಯಾನ್ ಮಾಡ್ತಾಯಿದ್ವಲ್ಲ, ಈಗ ಆಲ್ಮೋಸ್ಟ್ ಒಂದು ಐದು ಹೊತ್ತು ಬಿಫೋರ್ ಟ್ರೈ ಮಾಡಿ. ಅಂದರೆ ಒಂದೂವರೆ ದಿನ ಮೊದಲು ಬಿಫೋರ್ ನೆನೆಸಿ ರುಬ್ಬಿ ಎಲ್ಲ ಇಟ್ಬಿಟ್ರೆ ಒಂದಿನ ಫುಲ್ಲು ಫರ್ಮೆಂಟೇಷನ್ ಬಿಟ್ಬಿಡಿ. ಯೂಶ್ವಲಿ ಏಯ್ಟ್ ಅವರ್ಸ್ ಬಿಟ್ಬಿ ಬಿಟ್ಟರೆ ಫರ್ಮೆಂಟೇಷನ್ ಆಗುತ್ತೆ. ಈಗ ಹುಳಿ ಇರೋದ್ರಿಂದ ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟರೆ ಆರಾಮಾಗಿ ಫರ್ಮೆಂಟೇಷನ್ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಅಡುಗೆ ಮಾಡಿ, ಮೂರು ಹೊತ್ತಕ್ಕೂ ಮಾಡೋಕ್ಕೆ ಹೋಗಬೇಡಿ, ಕಷ್ಟ ಆಗುತ್ತೆ. ಅಥವಾ ಇಲ್ಲ ಈ ಥರ ಬಸ್ಸಾರೆಲ್ಲ ಮಾಡ್ಕೋಬೋದು ಆರಾಮಾಗಿ, ಒಂದು ಮೂರು ಹೊತ್ತು ತಿನ್ನು ಅಂದರೂ ತಿನ್ಬೋದು. ಯಾಕೆಂದರೆ ಇದು ಕರ್ನಾಟಕ ಅಥೆಂಟಿಕ್ ಸ್ಟೈಲು ಇದು ಇದು ಮತ್ತು ಚಿಕನ್ ಸಾರು, ಏನದು ಫಿಶ್ ಕರಿ, ಇದೆಲ್ಲ ಎಷ್ಟು, ಮತ್ತು ಒಬ್ಬಟ್ಟು ಸಾರು, ಹೋಳ್ಗೆ ಸಾರೆಲ್ಲ ಎಷ್ಟು ಚೆನ್ನಾಗಿ ಕುದ್ರೆ ಅಷ್ಟು ಟೇಸ್ಟ್ ಜಾಸ್ತಿ. ನಮ್ಮನೇಲಿ ಹಿಟ್ಟಂದರೆ ಬಸ್ಸಾರು. ಒಂದು ಹೆಲ್ತ್ ವೈಸು ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಎಲ್ರಿಗೂ ಇಷ್ಟ ಆಗುತ್ತೆ. ಆಮೇಲೆ ನಿಮಗೇನಾದ್ರು ತುಂಬ ಕೋಲ್ಡ್ ಆಯಿತು, ಜ್ವರ ಆಯಿತು, ಈ ಸೀಸನಲ್ಲಿ ಕಾಮನ್ ಅದು. ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರಲ್ವ, ಸ್ಕೂಲಿಂದ ಬಂದಾದಮೇಲೆ ಅವ್ರಿಗಿಂದ ನಮಗೂ ಬರುತ್ತೆ. ಫಸ್ಟ್ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಬಂದೇ ಬರುತ್ತೆ. ಹಾಗೆ ನನಗೂ ಬಂದಿದ್ದು, ನಾನಿಂದ ನನಗೂ ಬಂತು ಅದು. ಆಗ ನಿಮಗೂ ಏನಾದರೂ ಆ ಥರ ಪ್ರಾಬ್ಲಮ್ ಜ್ವರ ಬಂತು ಅಂದರೆ ತುಂಬ ರಿಸ್ಕ್ ತೊಗೊಂಡು ಕೆಲಸ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒನ್ಸ್ ಇನ್ ಎ ವೈಲ್ ಹೋಟೆಲಿಂದ ತರಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಅಯ್ಯೋ ಖರ್ಚು ಖರ್ಚು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಲೈಫ್ನ ಲೀಡ್ ಮಾಡ್ತಾ ಇರೋದು, ಸಂಪಾದನೆ ಮಾಡ್ತಾ ಇರೋದು ನಾವು ಖುಷಿಯಾಗಿ ನಮ್ಮ ಕಷ್ಟಕ್ಕಾಗಲಿ ಅಂತ ದುಡ್ಡು ಕೂಡಿಟ್ಟು ಕೂಡಿಟ್ಟು ಆಮೇಲೆ ಯಾರೋ ಏನೋ ಅನ್ಕೋತಾರೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಒಂದು ಹೊತ್ತು ಅಥವಾ ಎರಡು ಹೊತ್ತು ಹೋಟ್ಲಿಂದ ತರಿಸ್ಕೊಂಬಿಟ್ರೆ ನೀವು ಏನೂ ಕಳ್ಕೊಳ್ಳೋದಾಯ್ತಾ ಒಂದು, ಇನ್ನೊಂದು ಯಾರೂ ಏನೂ ಕಿರೀಟ ಕೊಡಲ್ಲ ನಿಮಗೆ. ಅಯ್ಯೋ ಇಷ್ಟು ಜ್ವರ ಇದ್ರೂ ಖರ್ಚ ಕೆಲಸ ಮಾಡ್ತಿದ್ದಾಳೆ ಹಾಗೆ ಹೀಗೆ ಅಂತ. ಹೆಂಗಾಗುತ್ತೆ ಗೊತ್ತಾ, ಅದು ಅನುಭವಿಸ್ದವ್ರಿಗೆ ಗೊತ್ತು. ನಾನು ರೀಸೆಂಟಾಗಿ ಅನುಭವಿಸಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ, ಅಷ್ಟು ಸುಸ್ತಾಗ್ತಿರುತ್ತೆ. ಬಟ್ ನನಗಾಗುತ್ತೆ ಅಂದಾಗ ನಾನು ಮಾಡಿದ್ದೀನಿ. ಬಟ್ ಈ ಸರಿ ಅಂತೂ ಒಂದು ಒಂದು ವಾರದಲ್ಲಿ ಒಂದು ಹೊತ್ತೇನೋ ನಾನು ತರಿಸ್ಕೊಂಡಿದ್ದೆ ಆ್ಯಕ್ಚುಲಿ. ನನ್ನ ಕೈಯಲ್ಲಿ ಆಗಲೇ ಇಲ್ಲ. ಬೆಳಗ್ಗೆ ಕಾಲೇಜಿಗೆ ಹೋಗಬೇಕು, ನಾನು ಯೂಶ್ವಲಿ ಐದು ಗಂಟೆಗೆ ಎದ್ದೇಳೋದು, ನೀವು ನಂಬಲ್ಲ, ಏಳು ಗಂಟೆಗೆ ಎದ್ದೆ ಎದ್ದಿದ್ದೀನಿ. ಅವತ್ತು ಅಡುಗೆ ಮನೆಗೆ ಕೂಡ ಹೋಗೋಕ್ಕಾಗಲಿಲ್ಲ ನನಗೆ. ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆದೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇರೋದಷ್ಟೇ. ಸೊ ಅವತ್ತು ತಿಂಡಿ ಮಾತ್ರ ತರಿಸ್ಕೊಂಡಿದ್ದಿದ್ದು ಅವತ್ತು. ಸೊ ಅದೇನು ದೊಡ್ಡ ವಿಷಯ, ಏನೋ ಲಾಸ್ ಆಗುತ್ತೆ, ನಾವು ಸೋಂಬೇರಿಗಳು, ಈ ಥರ ಎಲ್ಲ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಡಿ ಆಯಿತಾ. ಫಸ್ಟು ನಾವು ಫಿಟ್ಟಾಗಿರಬೇಕು, ನಾವು ಹೆಲ್ದಿಯಾಗಿದ್ದರೆ ಏನೋ ಒಂದು ವರ್ಷ ಪೂರ್ತಿ ಮಾಡ್ತಾನೆ ಇರ್ತೀವಲ್ವ. ಆ ಗಿಲ್ಟಿಂದ ಹೊರಗಡೆ ಬನ್ನಿ. ಅಯ್ಯೋ ಹೋಟ್ಲಿಂದ ತರಿಸ್ಕೊಬಿಟ್ವಿ, ಕೆಲವರೆಲ್ಲ ಇರ್ತಾರೆ ನಮ್ಮ ಲೇಡೀಸ್ಗಳು, ಅಯ್ಯೋ ಹೋಟ್ಲಿಂದ ತರಿಸ್ಕೋಬಾರ್ದು, ನಾನೇ ಎಷ್ಟೇ ಕಷ್ಟ ಆದ್ರೂ ನಾನೇ ಮಾಡಬೇಕು ಅಂತ. ಆಗಲ್ಲ ಫ್ರೆಂಡ್ಸ್, ಅದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದು ನಾವು ಏನಾದರೂ ಹೆವಿ ಡೋಸೇಜ್ ಆ್ಯಂಟಿಬಯೋಟಿಕ್ಸ್ ತೊಗೋತಾ ಇದ್ದೀವಿ, ಕೋಲ್ಡ್ ಜಾಸ್ತಿ ಆಗಿದೆ ಅಂದರೆ ಅದೆಲ್ಲ ತುಂಬ ಕಷ್ಟ. ಆಮೇಲೆ ಯಾರು ಏನು ಅನ್ಕೋತಾರೋ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮಗೆ ಗೊತ್ತಲ್ವ, ಹುಷಾರಿಲ್ದಿರೋ ಟೈಮಲ್ಲಿ ತುಂಬಾ ಜಾಸ್ತಿ ಮಾಡಿರ್ತೀವಿ ನಾವು. ಸೊ ಈಗ ಹುಷಾರಿಲ್ದಿರೋ ಟೈಮಲ್ಲಿ ಒಂದು ಹೊತ್ತು ಎರಡು ಹೊತ್ತು ತಂದು ಹಾಕೋದು ಅಥವಾ ಯಾರನ್ನ ಹೆಲ್ಪ್ ಮಾಡ್ತಾರೆ ಅಂದರೆ ಪ್ಲೀಸ್ ಕೇಳಿ, ಹೆಲ್ಪ್ ತೊಗೊಳ್ಳಿ, ಅದರಲ್ಲಿ ಏನು ಕಷ್ಟ ಏನಿಲ್ಲ. ನೆಕ್ಸ್ಟ್ ಬಂದು ಏನಾದರೂ ನೀವು ಕೈಯಲ್ಲೇ ಬಟ್ಟೆ ವಾಶ್ ಮಾಡ್ತೀರಾ ಅಂದರೆ ಮಧ್ಯಾಹ್ನದ ಹೊತ್ತು ಪ್ಲ್ಯಾನ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿಲು ಬಂದಿರುತ್ತೆ, ಬೆಳಗ್ಗೆ ಹೊತ್ತು ಮತ್ತು ನೈಟ್ ಟೈಮು ಬಟ್ಟೆ ಒಗೆಯೋಕ್ಕೆ ಹೋಗಬೇಡಿ. ತುಂಬ ಅದು ಕಾಲಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಬೀಳ್ತಾ ಇರುತ್ತಲ್ವ, ಕೋಲ್ಡ್ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ. ಸೊ ಚಿಕ್ಕ ಪುಟ್ಟ ಮನೆ ವಿಷಯನೇ ಅದು, ಎಲ್ಲರ ಮನೆಯಲ್ಲೂ ಇಂಥ ಕೆಲಸಗಳು ಆಗೇ ಆಗುತ್ತೆ. ಅಂಥ ದೊಡ್ಡ ಪ್ರೊಫೆಷನಲ್ಲಿದ್ದರೂ ಕೂಡ ಚಿಕ್ಕ ಪ್ರೊಫೆಷನಲ್ಲಿರೋರ್ಗು ಬಟ್ಟೆ ವಾಶ್ ಮಾಡಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಇದು ಕಾಮನ್. ಅದು ಮನೆ ಕಸ ಗುಡಿಸು, ನೆಲ ಒರೆಸು ಎಲ್ಲ ಕಾಮನ್ ಕೆಲಸಗಳೇ. ಬಟ್ ವಿಂಟರ್ ಬಂದಿದ ತಕ್ಷಣ ಈ ಚಿಕ್ಕ ಕೆಲಸನೂ ದೊಡ್ಡದಾದಂಗೆ ಆಗ್ತಿರುತ್ತೆ. ಅಯ್ಯೋ ಮಾಡಬೇಕಾ, ಮೂಡಿಲ್ಲ, ಮಳೆ ಬರ್ತಾಯಿದೆ ಹೊರಗಡೆ, ವೆದರ್ ಚೆನ್ನಾಗಿಲ್ಲ, ಬಿಸಿಲಿಲ್ಲ, ಈ ಥರದ್ದೆಲ್ಲ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇಷ್ಟು ದೊಡ್ಡದಾಗುತ್ತೆ. ಅದೇ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ರೆ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಏನು ಕಷ್ಟ ಆಗುತ್ತೆ ಗೊತ್ತಾ, ಈ ವೆದರಲ್ಲಿ ಪಾತ್ರೆ ತೊಳೆಯೋದು ಕಷ್ಟ ಆಗುತ್ತೆ, ಬಟ್ಟೆ ಒಣಗಲ್ಲ. ಸೊ ಆ ಥರದ್ದೆಲ್ಲ ಕಷ್ಟ ಆದಾಗ ಈ ಥರ ಮ್ಯಾನೇಜ್ ಮಾಡ್ಕೋಬೋದು. ಇನ್ನೂ ಮೂಡಿರಲ್ಲ ಕೆಲವು ಸತಿ, ಎಲ್ಲ ಮ್ಯಾನೇಜ್ ಹೆಂಗೋ ಮಾಡ್ಕೋಬೋದು. ಬಟ್ ತಲೆ ಹೆಂಗಿರುತ್ತೆ ಅಂದರೆ ಸುಮ್ಮನೆ ಕೂರಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಟಿ ವಿ ಜೋರಾಗಿಟ್ಕೊಂಡು ನಿಮ್ಗೆ ಏನು ಇಷ್ಟನೋ ಅದನ್ನು ಟಿ ವಿಲಿ ಹಾಕ್ಕೊಂಡು ನಾನು ಆ ಥರನೇ ಅಡುಗೆ ಮಾಡ್ತಾಯಿರ್ತೀನಿ. ಏನಾದ್ರು ಹಾಡುಗಳು ಕೇಳಿಕೊಂಡು ಕಿವಿಗೆ ಬ್ಲೂಟೂತ್ ಹಾಕ್ಕೊಂಡು ಅಡುಗೆಗಳನ್ನ ಮಾಡ್ತಾಯಿರ್ತೀನಿ. ಇಲ್ಲಾಂದರೆ ನಿಮ್ಮ ಅಮ್ಮನ ಜೊತೆನೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸು, ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿರಿ. ಅಷ್ಟೊಂದು ಅನಿಸಲ್ಲ ಆ್ಯಕ್ಚುಲಿ. ನಾನು ಮೊನ್ನೆ ಹಾಗೆ ಮಾತಾಡ್ತಾಯಿದ್ದೆ, ನನ್ನ ಫುಲ್ಲು ಚಳಿ ಹೊರಗಡೆ, ಒಂಥರ ಮಂಜು ಅಂದರೆ ಮಂಜು. ನನ್ನ ಫ್ರೆಂಡೂ ನಾಲ್ಕು ಗಂಟೆಗೆ ಎದ್ದೇಳ್ತಾಳೆ, ನಂಗೆ ನಾಲ್ಕೂವರೆಗೆ ನಿದ್ದೆ ಅಂದರೆ ನಿದ್ದೆ. ಅವಳು ಎದ್ಲು ಅಂತ ಮೆಸೇಜ್ ಮಾಡಿದ್ಲು ಗುಡ್ ಮಾರ್ನಿಂಗ್ ಅಂತ. ಸರಿ ಎದ್ದಿದ್ದಾಳೆ ಅಂತ ನಾನು ಎದ್ದೆ. ಹಾಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಏನು ಮಾಡ್ತಿದ್ಯಾ ತಿಂಡಿ ಅಂತ. ಅವಳು ಇಡ್ಲಿ ಮಾಡ್ತಿದ್ದು ಅಂತ ಮಾತಾಡ್ಕೊಂಡು ಮಾತಾಡಿಕೊಂಡು ಅಡುಗೆ ಮಾಡಿದ್ವಿ. ಬೆಳಗ್ಗೆನೇ ಐದು ಗಂಟೆಗೆ ಮಾತಾಡಿಕೊಂಡು ಅಡುಗೆ ಮಾಡಿದ್ವಿ, ತಿಂಡಿ ಮಾಡಿದ್ವಿ, ಪಾತ್ರೆ ತೊಳೆದೆ. ಅಂದರೆ ಮೈಂಡ್ ಅಲ್ಲಿರುತ್ತಲ್ವ, ಅದು ಇದು ಮಾತಾಡ್ತಿರ್ತೀವಿ. ಒಂದೂವರೆ ಗಂಟೆ ಟೈಮ್ ಹಾಗೆ ಮಾತಾಡ್ಕೊಂಡು ಕಂಟಿನ್ಯೂಸಾಗಿ ಮಾತಾಡ್ತೀವಿ ಅಂತಲ್ಲ, ಹ್ಞೂ ಹಾಂ ಅಂದ್ಕೊಂಡು ಏನೋ ಒಂದು ಮಾತಾಡಿಕೊಂಡು, ಅದು ಹಾಗೆ ಅಲ್ವ ಫ್ರೆಂಡ್ಸ್ ಜೊತೆ ಸುಮ್ಮನೆ ಎಷ್ಟು ಮಾತಾಡ್ತೀವಿ ಅಂತಲೇ ಗೊತ್ತಾಗಲ್ಲ. ಆ ಥರ ಎಲ್ಲ ಮಾತಾಡಿಕೊಂಡು ಎಷ್ಟೊಂದು ಕೆಲಸ ಮುಗ್ ಮುಗ್ದೋಗುತ್ತೆ. ಮ್ಯೂಸಿಕ್ಗಳು ಹಾಕ್ಕೊಂಡೆ ಹಾಕ್ಕೊಳ್ತಾ ಇರ್ತೀನಿ, ಹಳೆ ಕಾಲದ್ದು, ರಾಜ್ಕುಮಾರ್ದು, ತೆಲುಗು ಸಾಂಗ್ಸು ಅಥವಾ ಒಳ್ಳೆ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ಸು, ದೇವ್ರ ನಾಮ, ಈ ಥರದ್ದೆಲ್ಲ. ಆರು ಗಂಟೆ ಆಗಿದೆ ಅಂದರೆ ಸುಪ್ರಭಾತ, ವಿಷ್ಣು ಸಹಸ್ರನಾಮ ಅದು ಇದು ಹಾಕ್ಕೊತಾನೆ ಇರ್ತೀನಿ. ಸ್ವಲ್ಪ ಮೈಂಡ್ ಫ್ರೆಶ್ ಅಪ್ ಮಾಡ್ಕೋಬೇಕಲ್ಲ, ಇಲ್ಲಾಂದರೆ ಕೆಲಸ ಮಾಡೋದು ಭಾರಿ ಕಷ್ಟ ಆಗುತ್ತೆ. ನೆಕ್ಸ್ಟ್ ನಿಮಗೆ ಇನ್ನೂ ಏನೋ ನೈಟ್ ಟೈಮು ಅಡುಗೆ ಮಾಡೋಕ್ಕೆ ಕಷ್ಟ ಅಂದರೆ soup best, vegetable soup, chicken soup, ಇದು ಬಂದು ಹೆಲ್ತ್ಗೂ ಒಳ್ಳೆಯದು. ನಾವು ಪೆಪ್ಪರು, ಅರಿಶಿನ ಮತ್ತು ಗಾರ್ಲಿಕ್, ಬೆಳ್ಳುಳ್ಳಿ ಇದೆಲ್ಲ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬಾಡಿಗೆ ಆ್ಯಂಟಿಬಯೋಟಿಕ್ ಥರ ವರ್ಕ್ ಆಗುತ್ತೆ ಅದು, ಏನದು ಅರಿಶಿನ ಎಲ್ಲ, ಮತ್ತು ಬಾಡಿ ಹೀಟಾಗಿರುತ್ತೆ. ಈ ಥರ ರೆಸಿಪೀಸ್ನ ಟ್ರೈ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೋಬೇಕು. ಕಷ್ಟ ಫ್ರೆಂಡ್ಸ್, ಆ್ಯಕ್ಚುಲಿ ಅಂತೀವಿ ಮ್ಯಾನೇಜ್ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು ಅಂತ. ಅದು ಈ ಕೋಲ್ಡ್ ವೆದರಲ್ಲಿ ಈ ನಡುವೆ ತುಂಬ ವೆದರ್ ವರ್ಸ್ಟ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ತುಂಬ ಚಳಿ ಅನ್ನೋದು ಜಾಸ್ತಿ. ಬಟ್ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡಿಲ್ಲ ಅಂದರೆ ಒಂದು ಕೆಲ್ಸಗಳು ಪೆಂಡಿಂಗು, ಮತ್ತು ಎರಡು ದಿನ ಮೂರು ದಿನ ಪೆಂಡಿಂಗ್ ಇದ್ರೇ ಕೆಲಸ ಮಾಡೋದು ಭಾರಿ ಕಷ್ಟ. ಅದು ವಾರಗಟ್ಟಲೆ ನಾವು ಪೆಂಡಿಂಗ್ ಇಟ್ಕೊಂಬಿಟ್ವಿ ಅಂದರೆ ಬಟ್ಟೆ ಅಂತೂ ತಲೆ ಕೆಟ್ಟೋಗುತ್ತಪ್ಪ. ಯಾ ಇದು ಈ ರಜಾ ತೊಗೊಳ್ಳೋದು ಬೇಡ, ಬ್ರೇಕ್ ತೊಗೊಳ್ಳೋದು ಬೇಡ, ಫಸ್ಟ್ ಅವತ್ತಿಂದ ಅವತ್ತು ಕೆಲಸ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ನಾನು ಅವತ್ತು ಮೂರು ದಿನ ಆಯಿತಾ ನನಗೆ ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅಡುಗೆ ಒಂದು ಮಾಡ್ತಿದ್ದೆ, ಏನೋ ಒಂದು ಎದ್ದು ಮಾಡ್ತಿದ್ದೆ, ಒಂದು ಒನ್ ಅವರಲ್ಲಿ ಮಾಡಿ ಮತ್ತೆ ಮಲ್ಕೊಳ್ಳೋದು, ಕೆಲ್ಸಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಮನೆ ಬೇರೆ ಏನೂ ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಮನೆ ನೋಡೋಕೆ ಆಗ್ತಿರ್ಲಿಲ್ಲ. ಒಂಥರ ನಮಗೆ ತಲೆ ಕೆಟ್ಟೋಗುತ್ತೆ, ಯಾವಾಗ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ನೀಟ್ ಮಾಡಿಬಿಡ್ತೀವೋ ಅಂತ ಅನಿಸ್ತಾ ಇರುತ್ತೆ.
ಆ ಲೆವೆಲ್ ಅಂದರೆ ನಮ್ಮ ಲೇಡೀಸ್ ಮೆಂಟಾಲಿಟಿನೇ ಆ ಥರ, ಗಲೀಜನ್ನ ನೋಡ್ಕೊಂಡು ಇರೋಕ್ಕಾಗಲ್ಲ. ಬಟ್ ಹುಷಾರಿಲ್ಲ ಅಂದರೆ ಅದ್ರ ಮೇಲೆ ಏನೂ ಗಮನ ಹೋಗಲ್ಲ. ಹೆಂಗನ ಮನೆ ಇರಲಿ, ಏನನ ಆಗಲಿ, ಫಸ್ಟು ನಾವು ಸರಿ ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ. ಏನು ಒಂಥರ ತಲೆಯೆಲ್ಲ ಒಂಥರ ಆಗೋದು, ಭಾರ ಆಗೋದು, ಆ ಥರ ಎಲ್ಲ ನಿಮಗೂ ಆಗಿರುತ್ತೆ. ಜ್ವರ ಗಿರ ಬಂದಾಗ ನಿಮಗೂ ಅಂತ ಅನಿಸಿರುತ್ತೆ. ಸೊ ಆ ಥರ ನಿಮ್ಗೆ ಹೆಂಗೆ ಕಂಫರ್ಟಬಲ್ಲು ನೀವು ಮಾಡ್ಕೊಳ್ತಾ ಹೋಗಿ. ಯಾರೋ ಏನೋ ಅನ್ಕೋತಾರೆ, ಜಡ್ಜ್ ಮಾಡ್ತಾರೆ, ಆ ಥರ ಎಲ್ಲ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮಾತಾಡೋರು ಬಂದು ನಮ್ಗೆ ಹೆಲ್ಪ್ ಮಾಡಿಕೊಡಲ್ಲ, ಆಯಿತಾ? ನಿಮ್ಗೆ ಹೆಂಗೆ ಈಸಿ ಆಗುತ್ತೋ, ಯಾವ ಕಂಫರ್ಟಬಲ್ ಆಗುತ್ತೋ, ಏನು ಮಾಡಿದ್ರೆ ನಿಮ್ಗೆ ಈಸಿ ಅನಿಸುತ್ತೋ, ಟಿಫನ್ನು ತಿಂಡಿ ಆ ಥರ ಪ್ಲ್ಯಾನ್ ಮಾಡಿ. ಸ್ವಲ್ಪ ಹೆಲ್ದಿ ವರ್ಷನ್ಗೆ ಹೋಗಿ ಅಷ್ಟೇ, ನೀವು ಸ್ಟ್ರಾಂಗ್ ಆಗಿರ್ತೀರ. ಆಮೇಲೆ ಇನ್ನೊಂದೇನು ಗೊತ್ತಾ, ಮನೆಯವ್ರಿಗೆ ಏನಾದರೂ ಪ್ರಾಬ್ಲಮ್ ಆದ್ರೂ ಅದೂ ನಮಗೆ ಕಷ್ಟ. ಒಂದು ಸಂಕಟ ಆಗುತ್ತೆ ಮಕ್ಕಳಿಗೆ, ಹಸ್ಬೆಂಡ್ಗೆ, ಯಾರಿಗೆ ಏನೇ ಆದರೂ ಬೇಜಾರಾಗ್ತಿರುತ್ತೆ. ಅಯ್ಯೋ ಅವ್ರು ಒಂದು ಅಕ್ಷಿ ಅಂದ್ರೇ ತಲೆ ಕೆಟ್ಟೋಗುತ್ತೆ. ಅದು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಇನ್ನೂ ಬೇಜಾರಾಗೋಗುತ್ತೆ. ಅದಕ್ಕೇ ಸ್ವಲ್ಪ ಹೆಲ್ದಿಯಾಗಿ ನೋಡಿಕೊಂಡು, ನಾವು ನಮ್ಮ ಹೆಲ್ತ್ನ ನೋಡಿಕೊಂಡು, ಮನೆ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರಬೇಕು ಅಷ್ಟೇ, ಬೇರೆ ಆಪ್ಷನ್ನೇ ಇಲ್ಲ. ಸೊ ಅದಕ್ಕೆ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರಲ್ವ, ಹೆಂಗೆ ಮ್ಯಾನೇಜ್ ಮಾಡ್ಕೋತೀರಾ ನೀವು, ಬೆಳಗ್ಗೆ ಹೆಂಗೆ ಎದ್ದೇಳ್ತೀರಾ ಅಂತ. ಸೊ ನಾನು ಈ ಥರನೇ ಸಣ್ಣ ಪುಟ್ಟ ಹಾಗೆ ಚಿಕ್ಕ ಪುಟ್ಟ ಟ್ರಿಕ್ಸು, ಬಟ್ ಎಷ್ಟು ಮ್ಯಾಟ್ರಾಗುತ್ತೆ ಗೊತ್ತಾ? ಫೋನ್ ಬಂದಿದ ತಕ್ಷಣ ನನ್ನ ಫ್ರೆಂಡ್ ಫೋನ್ ಮಾಡ್ತಾಳೆ ಅಂತ ತಿಳ್ಕೊಳ್ಳಿ, ಯಾವಾಗಾದ್ರು ವೀಕೆಂಡ್ಸಲ್ಲೇ ಮಾತಾಡೋದು, ಕೆಲವು ಸತಿ ಬೆಳಗ್ಗೆ ಹೊತ್ತು ಮಾತಾಡ್ತೀವಲ್ವ, ಬಂದಿದ ತಕ್ಷಣ ನೀವು ನಂಬಲ್ಲ, ಪ್ರತಿ ಫೋನ್ ಮಾಡಿದಾಗಲೂ ಕೂಡ ನಾನು ಯಾವ್ದಾದ್ರು ಕೆಲಸ ಮಾಡಿಕೊಂಡೇ ಮಾತಾಡೋದು. ಸುಮ್ಮನೆ ಕುತ್ಕೊಂಡು ನಾನು ಫೋನಲ್ಲಿ ಇವತ್ತಿನವರೆಗೂ ಮಾತಾಡ ತುಂಬ ದಿನಗಳಾಯಿತು ನಾನು ಸುಮ್ಮನೆ ಕುತ್ಕೊಂಡು ಫೋನಲ್ಲಿ ಮಾತಾಡೋದು ಚಾನ್ಸೇ ಇಲ್ಲ. ಏನಾದರೂ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ನೀವು ನಂಬಲ್ಲ, ಫೋನ್ ಬಂದಿದ ತಕ್ಷಣ ಏ ಇರು ಒಂದು ಐದು ನಿಮಿಷ ಏನೋ ಒಂದು ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ, ನೀನು ಕೆಲಸ ಸ್ಟಾರ್ಟ್ ಮಾಡ್ಕೊ, ಆಮೇಲೆ ಮಾತಾಡೋಣ ಅಂತ ಗಂಟೆಗಟ್ಟಲೆ ಮಾತಾಡ್ತೀವಿ. ಇಲ್ಲ ಅಂತಲ್ಲ, ಅಮ್ಮ ಆದರೂ ಅಷ್ಟೇ ಗಂಟೆಗಟ್ಟಲೆ ಮಾತಾಡಿದ್ರು ಕೂಡ ಕೆಲಸ ಮಾಡ್ಕೊಂಡು ಮಾಡ್ತೀವಿ. ಈ ಕಡೆ ಕೆಲಸನೂ ಮುಗಿಯುತ್ತೆ, ಕೆಲಸ ಮಾಡಿದ್ದೀವಿ ಅಂತ ಸ್ಟ್ರೇನು ಅನಿಸಲ್ಲ. ಆ ಕಡೆ ಮಾತಾಡಿರ್ತೀವಿ, ಟೈಮ್ ಕೊಟ್ಟಿರ್ತೀವಿ. ಆಮೇಲೆ ಈ ನಡುವೆ ಅಂತೂ ವಾಯ್ಸ್ ಬೇರೆ ಕೆಟ್ಟೋಗಿ ಒಂದು ವಾರದಿಂದ ಯಾರಿಗೂ ಫೋನು ಮಾಡ್ತಿಲ್ಲ. ಮೆಸೇಜ್ ಮಾಡಿ ಫ್ರೆಂಡ್ಸು ಬೈತಾರೆ, ಅಮ್ಮ ಅಂತೂ ನೀನು ಇದ್ದೀಯೇನೆ ಅಂತ ಬೈತಾರೆ. ಅಂದರೆ ಅವ್ರ ಕನ್ಸರ್ನ್ ಇರುತ್ತೆ ಅಲ್ವಾ. ನನಗೆ ಫೋನಲ್ಲಿ ಬೇರೆ ಮಾತಾಡೋಕ್ಕಾಗ್ತಿಲ್ಲ, ಅಮ್ಮ ಬೇರೆ ನೀನು ಹೆಂಗಿದ್ಯಾ ಹೆಂಗಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಸೊ ಆಗ ಅವ್ರ ಜೊತೆನೂ ಮಾತಾಡಿದ್ರೆ ಅವ್ರಿಗೂ ಸಮಾಧಾನ ಅಂತ. ಬಟ್ ಆ ಥರನೇ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು, difficult task actually, house wife, working women, ಮನೆ ಮ್ಯಾನೇಜ್ ಮಾಡೋದು ಕಷ್ಟ. ಬಟ್ ನಾವು ಎಷ್ಟು ನಮ್ಮನ್ನು ನಾವು ಪುಷ್ ಮಾಡಿಕೊಂಡು, ಮೋಟಿವೇಟೆಡ್ ಮಾಡಿಕೊಂಡು, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು, ಸ್ಮಾರ್ಟಾಗಿ ಥಿಂಕ್ ಮಾಡಿಕೊಂಡು ಕೆಲಸ ಮಾಡ್ಕೋತೀವೋ ಅಷ್ಟು ಆರಾಮಾಗಿ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೋಬೋದು. ಇಲ್ಲ ನಾವು ಸ್ಟ್ರೇನ್ ಮಾಡಿಕೊಂಡೆ, ಇರಿಟೇಷನ್ ಮಾಡಿಕೊಂಡೆ, ಒಂಥರ ಸುಸ್ತು ಮಾಡಿಕೊಂಡೆ ಕೆಲಸ ಮಾಡ್ಕೋಬೇಕು ಅಂದರೆ ಆ ಆಪ್ಷನ್ನು ಇರುತ್ತೆ. ಬಟ್ ಅದು ತುಂಬ ದಿನ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಟಿಪ್ಸ್ ಕೊಡೋಣ ಅಂತ ಇವತ್ತಿನ ಬ್ಲಾಗನ್ನು ಮಾಡಿದ್ದು. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗಿ.